ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ತಣ್ಣೀರಿನಿಂದ ಸ್ನಾನ ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದು. ತಣ್ಣೀರಿನ ಸ್ನಾನವು ವ್ಯಕ್ತಿಯನ್ನು ಹೆಚ್ಚು ಜಾಗರೂಕತೆಯಿಂದ ಇರುವಂತೆ ಮಾಡುತ್ತದೆ. ತಣ್ಣೀರು ಸ್ನಾನ ಮಾಡುವುದರಿಂದ ದೇಹದ ಮೇಲೆ ಅನೇಕ ಉತ್ತಮ ಪರಿಣಾಮಗಳು ಉಂಟಾಗುತ್ತವೆ. ತಣ್ಣೀರು ಸ್ನಾನದಿಂದ ಮಾನವನ ಚೈತನ್ಯ ಹೆಚ್ಚುತ್ತದೆ. ಮಾನವನ ದೇಹವು ಒಳಗಿನಿಂದ ಉಲ್ಲಾಸ ಮತ್ತು ಅತಿ ಹೆಚ್ಚು ಜಾಗರೂಕತೆಯಿಂದ ಇರುವಂತೆ ಮಾಡುತ್ತದೆ. ಆರೋಗ್ಯ ಉತ್ತಮಗೊಳ್ಳುತ್ತದೆ. ಸಿಟ್ಟು ಬಂದಂಥ ಸಂದರ್ಭದಲ್ಲಿ ತಲೆ ಮೇಲೆ ತಣ್ಣೀರು ಸ್ನಾನ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ತಣ್ಣೀರು ಸ್ನಾನದಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಹೃದಯ ಸಂಬಂಧಿ ಕಾಯಿಲೆಗಳಿದ್ದವರು ತಣ್ಣೀರು ಸ್ನಾನ ಮಾಡುವುದು ಅಪಾಯಕಾರಿ ಎಂದು ಸಂಶೋಧನೆಗಳು ಹೇಳುತ್ತವೆ. ಅದೇ ರೀತಿ ಅಸ್ತಮಾ ಇರುವವರು ತಣ್ಣೀರು ಸ್ನಾನ ಮಾಡುವುದು ಒಳ್ಳೆಯದಲ್ಲ. ಆರೋಗ್ಯವಂತರು ತಣ್ಣೀರು ಸ್ನಾನ ಮಾಡುವುದರಿಂದ ಅನೇಕ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಪ್ರತಿದಿನ ತಣ್ಣೀರು ಸ್ನಾನ ಮಾಡುವುದರಿಂದ ಹಸಿವು ಆಗುತ್ತದೆ, ಆಯಾಸ ದೂರವಾಗುತ್ತದೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಉತ್ತಮ. ಅಲರ್ಜಿ ಸಮಸ್ಯೆ ಕಡಿಮೆಯಾಗುತ್ತದೆ. ಸಣ್ಣ ಪುಟ್ಟ ಒಳನೋವಿಗೆ ತಣ್ಣೀರು ಸ್ನಾನ ಮಾಡುವುದರಿಂದ ಬೇಗ ಚೇತರಿಸಿಕೊಳ್ಳಬಹುದು. ಬೇಸಿಗೆಯಲ್ಲಿ ತಣ್ಣೀರು ತಣ್ಣೀರು ಸ್ನಾನ ಅತಿ ಉತ್ತಮ. ತಣ್ಣೀರು ಸ್ನಾನ ಮಾಡುವುದರಿಂದ ದೇಹದ ಅಧಿಕ ಕೊಬ್ಬು ಕರಗುತ್ತದೆ, ತೂಕ ಕಡಿಮೆಯಾಗುತ್ತದೆ, ರಕ್ತದ ಸಂಚಾರ ಸರಿಯಾಗುತ್ತದೆ. ತಣ್ಣೀರು ಸ್ನಾನದಿಂದ ಯಾವುದೇ ಅನಾನುಕೂಲ ಇರುವುದಿಲ್ಲ. ಆದರೆ ಜ್ವರ ಹಾಗೂ ಇನ್ನಿತರ ಅನಾರೋಗ್ಯ ಇರುವ ಸಂದರ್ಭದಲ್ಲಿ ತಣ್ಣೀರು ಸ್ನಾನ ಮಾಡಬಾರದು. ಬಿಸಿನೀರು ಸ್ನಾನದ ಬಗ್ಗೆ ಹೇಳುವುದಾದರೆ, ಸಾಯಂಕಾಲದ ಸಮಯದಲ್ಲಿ ಬಿಸಿನೀರು ಸ್ನಾನ ಉತ್ತಮ ಆಯ್ಕೆಯಾಗಿದೆ. ಬಿಸಿನೀರು ಸ್ನಾನ ಮಾಡುವುದರಿಂದ ಉತ್ತಮ ನಿದ್ರೆ ಬರುತ್ತದೆ. ಮಲಗುವ ಮುಂಚೆ ಬಿಸಿನೀರು ಸ್ನಾನ ಮಾಡುವುದರಿಂದ ಒಳ್ಳೆಯ ನಿದ್ರೆ ಬರುತ್ತದೆ. ಬಿಸಿನೀರು ಸ್ನಾನ ಶೀತ ಹೆಚ್ಚಾಗಲು ಬಿಡದೆ ಬಾಡಿ ಟೆಂಪ್ರೇಚರನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಬಿಸಿ ನೀರು ಸ್ನಾನ ಜಾಯಿಂಟ್ ಪೇನ್ಗೆ ಒಳ್ಳೆಯದು. ಅತಿ ಬಿಸಿ ನೀರು ಸ್ನಾನ ಮಾಡುವುದರಿಂದ ತಲೆ ಕೂದಲು ಉದುರುವ ಸಮಸ್ಯೆ ಆಗಬಹುದು. ತಲೆ ಕೂದಲು ಬಿಳಿ ಆಗಬಹುದು. ಬಿಸಿಯೂ ಅಲ್ಲದೆ ತಂಪು ಅಲ್ಲದೆ ಬೆಚ್ಚನೆ ನೀರು ಸ್ನಾನ ಮಾಡುವುದು ಒಳ್ಳೆಯದು. ನಮ್ಮ ದೇಹಕ್ಕೆ ಯಾವ ಸಮಯದಲ್ಲಿ ಯಾವ ಸ್ನಾನ ಮಾಡಿದರೆ ಒಳ್ಳೆಯದು ಎಂಬುದು ಅರಿತುಕೊಂಡು ಸ್ನಾನ ಮಾಡಿದರೆ ಪ್ರಯೋಜನ ಪಡೆದುಕೊಳ್ಳುವಂತಾಗಬಹುದು. ಜಲಚಿಕಿತ್ಸೆ. ಜಲಚಿಕಿತ್ಸೆ ಅಂದರೆ ಕೇವಲ ನೀರಿನ ಉಪಯೋಗದಿಂದಲೇ ಸಕಲ ವ್ಯಾಧಿಗಳನ್ನು ಗುಣಪಡಿಸಬಹುದೆಂದು ಪರಿಗಣಿಸಿ ಆಚರಿಸುವ ಚಿಕಿತ್ಸಾ ವಿಧಾನ.
ಪ್ರಕೃತಿಯಲ್ಲಿ ದೊರೆಯುವ ನೀರನ್ನು ಸೇವಿಸುವುದು, ಸ್ನಾನ ಮಾಡುವುದು, ಈಜುವುದು ಮುಂತಾದ ವಿಧಾನಗಳಿಂದ ಅಲ್ಪಕಾಲಿಕವಾಗಿ ಇಲ್ಲವೇ ದೀರ್ಘಕಾಲಿಕವಾಗಿ ನೀರಿನೊಡನೆ ಸಂಪರ್ಕಗೊಳಿಸಿಕೊಳ್ಳುವುದು, ಈ ವಿಧಾನದಲ್ಲಿ ಆಚರಿಸುವ ಮಾರ್ಗಗಳು ಬಹು ಹಿಂದಿನಿಂದಲೂ ಪ್ರಪಂಚದ ನಾನಾ ಕಾಲಗಳಲ್ಲಿ ಜಲಚಿಕಿತ್ಸೆ ಪ್ರಮುಖವಾಗಿ ಜನಪ್ರಿಯವಾಗಿರುವುದು ಕಂಡುಬಂದಿದೆ. ದೇಹದಲ್ಲಿ ನೀರಿನಿಂದಾಗುವ ಪರಿಣಾಮಗಳನ್ನು ಅರಿತು ಜ್ವರ ಮತ್ತು ನೋವುಗಳ ಶಮನಕ್ಕೆ ತಣ್ಣೀರಿನ ಉಪಯೋಗವನ್ನು ಹಿಪಾಕ್ರಟಿಸ್ ಸೂಚಿಸಿದ್ದನು. ನೀರಿನಲ್ಲಿ ಮುಳುಗಡೆ, ಜಳಕ ಇವು ಅನೇಕ ಸಂದರ್ಭಗಳಲ್ಲಿ ತರ್ಕಸಮ್ಮತವಾದ ಮಾರ್ಗಗಳಾಗಿದ್ದು ನಿರೀಕ್ಷಿಸಿದ ಫಲವನ್ನು ಕೊಡುತ್ತವೆ. ಚಿಲುಮೆ ನೀರಿನ ಸೇವನೆ, ಸ್ನಾನಗಳು ಇಂಗ್ಲೆಂಡ್, ಯುರೋಪ್ಗಳಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನಗಳಿಗಿಂತ ಹೆಚ್ಚು ಪ್ರಚಾರದಲ್ಲಿವೆ. ಸಂಯುಕ್ತ ಸಂಸ್ಥಾನಗಳ ವೈದ್ಯರು ಚಿಲುಮೆ ನೀರಿನ ಉಪಯೋಗದಿಂದ ಕಂಡುಬರುವ ತತ್ಪರಿಣಾಮಗಳು ನೇರ ಫಲ ನೇರ ಫಲಗಳಲ್ಲದೆ ಪರೋಕ್ಷವಾದುವೆಂದು, ಇಂಥ ಸ್ಥಳಗಳಲ್ಲಿಯ ಹವಾ, ಆವರಣ, ಕ್ಲುಪ್ತ ಆಹಾರ, ವ್ಯಾಯಾಮ, ನಡವಳಿಕೆಗಳು ದೇಹ ಹಾಗೂ ಮನಸ್ಸಿಗೆ ನೆಮ್ಮದಿ ಉಂಟು ಮಾಡಿ ಫಲ ಕೊಡುತ್ತವೆಂದು ನಂಬಿರುತ್ತಾರೆ.